ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಮಂಡೇ ಲಾಗ್ ಮಾಡ್ತಾಯಿದ್ದೀನಿ, ಬನ್ನಿ. ಇನ್ನು ಫ್ರೆಂಡ್ಸ್, ಇವತ್ತು ನನ್ನ ಡೈಲಿ ರೋಟೀನು, ಕೆಲಸಕ್ಕೆ ಹೋಗೋರ್ದು ಯಾವ್ಯಾವ ಥರ ಇರುತ್ತೆ ಅಂತೆಲ್ಲ ನಾನು ನಿಮಗೆ ತಿಳ್ಸೋಕ್ಕೋಸ್ಕರ ಬಂದಿದ್ದೀನಿ. ಆಮೇಲೆ ಫ್ರೆಂಡ್ಸ್, ಇನ್ನೊಂದು ವಿಷಯ, ಒಂದು 3 ಡೇಸ್ 4 ಡೇಸಿಂದ ನಾನು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಕೆಲಸದ ಬಿಸಿಲಿದೆ ಫ್ರೆಂಡ್ಸ್. ಇದು ಕಾಟನ್ ಸ್ಯಾರಿ, ಇದು ಬ್ಲೌಸ್ ಬಂದು ಸ್ಟಿಚ್ ಹಾಕೋಕೆ ಕೊಟ್ಟಿದ್ದೀನಿ. ಸ್ಟಿಚ್ಚು ಅಂದರೆ ಸ್ವಲ್ಪ ಲೂಸ್ ಆಗಿತ್ತು. ಇಷ್ಟೊಂದು ಕೆಲಸ ಮಾಡಿದ್ದೀನಿ ಬೆಳಗ್ಗೆಯಿಂದ, ಆದ್ರೂ ಹಾಕ್ಲಿಕ್ಕೆ ಬರ್ತೈತೆ. ಇನ್ನು ಫ್ರೆಂಡ್ಸ್, ಏನೋ ಲೈಟಾಗಿ ಸ್ವಲ್ಪ ಮಳೆ ಬಂತು, ಮತ್ತೆ ಯಾಕೋ ಸ್ಟಾಪ್ ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಿಮ್ಮ ಆಶೀರ್ವಾದದಿಂದ ನಾನು ಚೆನ್ನಾಗಿದ್ದೀನಿ. ಇನ್ನು ಫ್ರೆಂಡ್ಸ್, ಇದು ನೋಡಿ, ಸೋಫಾದ ಮೇಲೆ ಹಾಕಿರ್ತೀವ, ಪದೇ ಪದೇ ಬಿದ್ದೋಗ್ತಾ ಇರುತ್ತೆ. ಅದಕ್ಕೆ ಅತ್ಲಾಗ ನಾನು ತೆಗೆದು ಸೈಡಿಗೆ ಮಾಡಿದ್ದೀನಿ. ನನ್ನ ಮಗಳು ಮೇಲೆ ಕೆಳಗಡೆ ಎಲ್ಲ ಹಾಕ್ತಾ ಇರ್ತಾಳೆ ಅವಳು ರೆಡಿ ಮಾಡಿದಾಗ. ಇನ್ನು ಬನ್ನಿ ಫ್ರೆಂಡ್ಸ್, ಇವತ್ತು ಮಂಡೇ ನನ್ನ ಕೆಲಸ ಏನೇನಾಯಿತು ನಾನು ನಿಮ್ಮ ಹತ್ರ ಹಂಚ್ಕೊಳಕ್ಕೆ ಬಂದೀನಿ. ಇನ್ನು ಸಿಂಪಲ್ಲಾಗಿ ಸ್ವಲ್ಪ ಏನೇನು ನಡೀತಾ ಐತೆ ಆ ವಿಷಯದ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಯಾಕೆಂದರೆ ನಾವು ಅದ್ರ ಮಧ್ಯ ಅದ್ರ ಜೊತೆನೇ ಬದುಕ್ತಾ ಇದ್ದೀವಲ್ಲ, ಹಂಗಾಗಿ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಮಾತಾಡಲ್ಲ, ಸ್ವಲ್ಪನೇ ಮಾತಾಡ್ತೀನಿ. ಇನ್ನು ಫ್ರೆಂಡ್ಸ್, ಯಾರ್ಯಾರು ನನಗೆ ಲೈಕ್ ಕೊಡ್ತಾಯಿದ್ದೀರಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತಾಯಿದ್ದೀರಾ, ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ವಂದನೆಗಳು ಹೇಳ್ತೀನಿ. ನಿಮ್ಮೆಲ್ರಿಗೂ ಇಲ್ಲಿಂದಲೇ ನಮಸ್ಕಾರ ಮಾಡ್ತೀನಿ. ಯಾಕೆಂದರೆ ಫ್ರೆಂಡ್ಸ್, ನಂದು ಆಲ್ರೆಡಿ 7,23,000 ಇವತ್ತಿಗಾಯಿತು ಫಾಲೋವರ್ಸು. ಇನ್ನೇನು ನೋಡೋಣ ಫ್ರೆಂಡ್ಸ್, ಈಗ ಯಾವ ತಿಂಗಳು? ಜುಲೈ. ಇನ್ನೇನು ನೋಡಿ ಫ್ರೆಂಡ್ಸ್, ನೋಡ್ತಾ ನೋಡ್ತಾ ಆಲ್ರೆಡಿ ಲಕ್ಷ್ಮೀ ಹಬ್ಬ ಬಂದೇ ಹೋಯಿತು. ಲಕ್ಷ್ಮೀ ಹಬ್ಬಕ್ಕೆ ಇನ್ನು ಸೀರೆ ಪರ್ಚೇಸ್ ಮಾಡೋಕ್ಕೆ ಹೆಣ್ಮಕ್ಳಿಗೆಲ್ಲ ಇದೊಂದು ಖುಷಿ. ಏನು ಹೇಳಿ, ಸ್ಯಾರಿ ಏನು ತರಬೇಕು, ಬಳೆ ಏನು ತರಬೇಕು. ಅದರಲ್ಲೂ ಫ್ರೆಂಡ್ಸ್ ಸ್ವಲ್ಪ ಜನ ಅದಕ್ಕೋಸ್ಕರನೇ ಕೂತಿರ್ತಾರೆ, ಏನೆಲ್ಲ ಡೆಕೋರೇಷನ್ ಮಾಡಬೇಕು, ಈ ವರ್ಷ ಯಾವ ಥರ ಲಕ್ಷ್ಮಿನ ಕೂರಿಸ್ಬೇಕು ಅಂತ. ಇನ್ನು ಫ್ರೆಂಡ್ಸ್, ನಾನಂತೂ ಮನೆ ಮಾಮೂಲಿ ಡೈಲಿ ಕ್ಲೀನ್ ಮಾಡ್ತೀವಿ. ಆದರೆ ಫ್ರೆಂಡ್ಸ್, ನಾನು ಈ ಸಲ ಅಂದ್ಕೊಂಡು ಸ್ವಲ್ಪ ಮೊದಲೇ ಒಂದು 8 ಡೇಸ್ ಮುಂಚೆನೇ ಸ್ವಲ್ಪ ದೇವ್ರ ಪಾತ್ರೆ ಅದೆಲ್ಲ ತೆಗೆದು ವಾಶ್ ಮಾಡಿ ಇಟ್ಕೋಬೇಕು. ಒಂದೇ ಟೈಮಲ್ಲಿ ಎಲ್ಲ ಆಗಲ್ಲ. ಯಾಕಂದರೆ ಇವತ್ತು ಇನ್ನು ಫ್ರೆಂಡ್ಸ್ ಡೇಟು 7 ಇರಬೇಕು. ಹಂಗಾಗಿ ಫ್ರೆಂಡ್ಸ್ ನೋಡೋಣ ಒಂದು 15 ದಿವಸದಿಂದ ಇನ್ನೇನು ಅಂಥ ಡಸ್ಟು ಅಂಥ ಗಲೀಜೇನಿಲ್ಲ ಫ್ರೆಂಡ್ಸ್. ಯಾಕೆಂದರೆ ಒಂದು ವೀಕ್ಲಿ ಒನ್ ಟೈಮ್ ನಾನು ಮೇಲೆಲ್ಲ ಡಸ್ಟ್ ಹೊಡಿತೀನಿ. ಇನ್ನೇನು ಫ್ರೆಂಡ್ಸ್, ನಾವು ಈ ಮನೆಗೆ ಬಂದು ಆಲ್ರೆಡಿ ಮಾರ್ಚಿಗೆ 3 ವರ್ಷ ಆಗೋಯಿತು. ಇನ್ನು ಈಗ ಆಷಾಢ ಒಂದು ತಿಂಗಳು ಟೈಮ್ ಕೊಟ್ಟಿದ್ದಾರೆ, ಮನೆಗೆ ಯಾರಾದರೂ ಬಂದರೆ ಖಾಲಿ ಮಾಡಿ ಅಂತ. ಇನ್ನು ಒಂದು ತಿಂಗಳು ಆಮೇಲೆ ನಾವು ಈ ಮನೇಲೇ ಇರ್ತೀವೋ ಇರಲ್ವೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಫ್ರೆಂಡ್ಸ್, ಲಕ್ಷ್ಮೀ ಹಬ್ಬ ಅಂತೂ ನಾವು ಈ ಮನೇಲೇ ಈ ವರ್ಷವೂ ಮಾಡ್ತೀವಿ. ಇನ್ನು ಗೌರಿ ಗಣೇಶ ಫ್ರೆಂಡ್ಸ್ ನೋಡಿದ್ದೀರಾ, ಕನ್ನಡದವ್ರಿಗೆ ಒಂದಾದ್ಮೇಲೆ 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 ಹಬ್ಬ ಬರ್ತಾಯಿದೆ. ಏನಪ್ಪ ಅಂದರೆ ಎಲ್ಲ ಹಬ್ಬನೂ ನಾವು ಮಾಡೋರು ನಮಗೆ ಕೈಯಲ್ಲಿ ದುಡ್ಡಿರಬೇಕಷ್ಟೆ ಅಲ್ವಾ ಫ್ರೆಂಡ್ಸ್. ಹಂಗಾಗಿ ಇನ್ನು ಫ್ರೆಂಡ್ಸ್, ನಾನು ನನ್ನ ಹೆಲ್ತ್ ಬಗ್ಗೆ ಕೈ ನೋವಿಗೆ ನಿಮ್ಗೆ ಹೇಳಿದೆ. ನನಗೆ ಇದು ಬ್ಲಡ್ಡು ನರ ವೀಕ್ ಆಗಿರೋದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಇನ್ನೊಂದು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸ್ವಲ್ಪ ಜನ ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ನುಂಗಿದ್ರೆ ದಪ್ಪ ಆಗ್ತಾರೆ ಅಂದರೆ ಅದಕ್ಕೆ ಫ್ರೆಂಡ್ಸ್ ನಾನು ಫಸ್ಟೇ ಆ ಮಾತ್ರೆಗಳನ್ನ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ವೆಯ್ಟ್ ಲಾಸ್ ನೋಡ್ಕೊಂಡಿದ್ದೀನಿ. ನನಗೆ ಡಾಕ್ಟ್ರ್ ಹೇಳಿರೋದು 10 ಡೇಸು ನುಂಗಿ ಗ್ಯಾಪ್ ಕೊಡಿ ಅಂತ. ನೋಡೋಣ ಅದು ಯಾವ ಥರ ಆಗ್ತಾಯಿದೆ ಫ್ರೆಂಡ್ಸ್. 4 ದಿವಸದಿಂದ ಏನು ಜ್ಯೂಸ್ ಕುಡ್ದಿರಲಿಲ್ಲ, ಇವತ್ತು ನಲ್ಲಿಕಾಯಿ ಮೋಸಂಬೆದು ಜ್ಯೂಸ್ ಕುಡಿದೆ. ಇನ್ನು ಬನ್ನಿ, ನಾನು ಬೆಳಗ್ಗೆಯಿಂದ ನನ್ನ ಕೆಲಸ ಏನು, ಇವತ್ತು ಬಟ್ಟೆ ಜಾಸ್ತಿ ಇರಲಿಲ್ಲ. ಯಾಕೆಂದರೆ ಫ್ರೆಂಡ್ಸ್, ನಾನು ನಿನ್ನೆ ಸಂಡೇ ಮನೆಯಲ್ಲೇ ಇದ್ದೆ, ವಾಶ್ ಮಾಡಿದ್ನಲ್ಲ, ಹಂಗಾಗಿ ಇವತ್ತು ಯಾಕೋ ನನ್ನ ಮಗಳು ಆಫೀಸ್ಗೆ ಹೋಗ್ಬೇಕಿತ್ತು ಫ್ರೆಂಡ್ಸ್, ಹೋಗ್ತೀನಿ ಅಂದ್ಲು. ಯಾಕೋ ಮನೆಯಲ್ಲೇ ಕೆಲಸ ಮಾಡ್ತಾಯಿದ್ದಾಳೆ. ಇನ್ನು ನಂದು 15 ತಾರೀಕು ತನಕ ನಂದು ಸೆಕೆಂಡ್ ಶಿಫ್ಟು, ನಂದು ಈಗ ಸದ್ಯಕ್ಕೆ ಒಂದು ವೀಕ್ ಆಫ್ ಆಯಿತು. ಯಾಕೋ ಮನೇಲೇ ಕೆಲಸ, ನಾಳೆಯಿಂದ 4 ಡೇಸ್ ಆಫೀಸ್ಗೆ ಹೋಗ್ತೀನಿ ಅಂತ ಹೇಳಿದ್ದಾಳೆ, ಏನೋ ನೋಡೋಣ. ಮಾಮೂಲಿ ಫ್ರೆಂಡ್ಸ್ ನಮ್ಮ ಮನೇಲಿ ಏನೇ ಆಫೀಸ್ಗೆ ಹೋಗಲಿ ಮನೇಲಿರಲಿ 8 ಗಂಟೆ 9 ಗಂಟೆ ಅಷ್ಟರಲ್ಲಿ ಫ್ರೆಂಡ್ಸ್ ನಮ್ಮ ಮನೇಲಿ ಅರ್ಧ ಕೆಲಸ ಆಗಿರುತ್ತೆ. ಬಾಗಿಲು ಸಾರಿಸಿ ರಂಗೋಲಿ ಬಿಡೋದಾಗಿರ್ಬೋದು, ಪಾತ್ರೆ ವಾಶ್ ಮಾಡೋದಾಗಿರ್ಬೋದು, ಬಟ್ಟೆ ವಾಶ್ ಮಾಡೋದಾಗಿರ್ಬೋದು. ನಮ್ಗೆ 7 ಗಂಟೆಗೆ ನೀರು ಬರುತ್ತೆ. ಆ ಟೈಮಲ್ಲೇ ನಾನು ಸ್ವಲ್ಪ ಬಟ್ಟೆ ವಾಶ್ ಮಾಡೋದು, ಪಾತ್ರೆ ತೊಳ್ಕೊಳ್ಳೋದು ಎಲ್ಲ ಕೆಲಸ ಮಾಡ್ಕೊಬಿಡ್ತೀನಿ. ಇನ್ನು ಫ್ರೆಂಡ್ಸ್ ಮನೆ ಮಾಮೂಲಿ ಡೈಲಿ ಕ್ಲೀನ್ ಮಾಡ್ತಾಯಿರ್ತೀವಿ. ನಾನು ಮಾಡಿಲ್ಲ ಅಂದ್ರೂ ನನ್ನ ಮಗಳು ಫ್ರೆಂಡ್ಸ್ ಡೈಲಿ ಮನೇನ ಕಸ ಗುಡಿಸಿ ನೀಟಾಗಿ ಮಾಪಾಕಿ ಎಲ್ಲನೂ ಮಾಡಿರ್ತಾಳೆ. ಇನ್ನು ಫ್ರೆಂಡ್ಸ್ ಸೆಕೆಂಡ್ ಶಿಫ್ಟ್ ಇದ್ದರೆ ನಿಮಗೆ ಗೊತ್ತು, ನಾನು ಅಡುಗೆ ಮಾಡಲ್ಲ. ಯಾಕೆಂದರೆ ಅವಳೇ ಮಾಡೋದು ಸಾಯಂಕಾಲ ಟೈಮು. ಅವಳೆಲ್ಲ ಅಡುಗೆನೂ ಮಾಡ್ತಾಳೆ, ಎಲ್ಲ ಕೆಲಸನೂ ಕಲ್ತಿದ್ದಾಳೆ, ಮನೆ ಕೆಲಸ ಎಲ್ಲನೂ ಮಾಡ್ತಾಳೆ, ಏನು ಮಾಡೋಕ್ಕೆ ಬರಲ್ಲ ಅನ್ನಿಲ್ಲ. ಮುದ್ದೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾಳೆ ಫ್ರೆಂಡ್ಸ್. ಅಡುಗೆನೂ ಅಷ್ಟೇ ಎಲ್ಲನೂ ಮಾಡ್ತಾಳೆ. ಸಂಜೆ ಟೈಮ್ ಎಲ್ಲ ಅಡುಗೆ ಅವಳೇ ಮಾಡೋದು. ನಾನು ಊಟ ತಗೊಂಡೋಗಿರ್ತೀನಿ, ಏನಾದರೂ ಕಾಳು ಅದು ಇದು ಏನಾದರೂ ಮಾಡಿದರೆ ಬಂದ ತಕ್ಷಣ ಕೊಡ್ತಾಳೆ, ಆವಾಗ ತಿಂತೀನಿ. ಇನ್ನು ಲಕ್ಷ್ಮಿ ಹಬ್ಬಕ್ಕೆ ಫ್ರೆಂಡ್ಸ್ ನಾನೇನು ಪ್ರಿಪೇರ್ ಮಾಡ್ಕೊಳ್ಳಿಲ್ಲ, ಯಾಕೆಂದರೆ ಆಲ್ರೆಡಿ ಎಲ್ಲ ನೆತ್ತಿಕ್ಕಿದ್ದೀವಿ, ಅದಕ್ಕೋಸ್ಕರ ಈಗ ನೋಡಿ ಸ್ವಲ್ಪ ಜನ ಹಣ ದುಡ್ಡಿರೋರು ಏನು ಮಾಡ್ತಾರೆ, ಬೆಳ್ಳಿದೇನಾದರೂ ತರಕ್ಕೆ ಹೋಗ್ತಾರೆ, ಬೆಳ್ಳಿ ದೀಪಗಳು ತರ್ತಾರೆ. ಇನ್ನು ಫ್ರೆಂಡ್ಸ್ ನಾನು ನಿಮಗೆ ತೋರಿಸ್ತೀನಿ, ಒಂದು ಚಿಕ್ಕದು ಬೆಳ್ಳಿ ದೀಪ 8,000 ಕೊಟ್ಟು ತಂದಿದ್ದೆ, ಅದನ್ನು ಆಲ್ರೆಡಿ ನಾನು ದೇವ್ರ ಮುಂದೆನೇ ಉರಿಯೋಕಿಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ನಂದು ಲಕ್ಷ್ಮಿ ವಿಗ್ರಹ, ನೀವು ಯಾರಾದರೂ ನನ್ನ ವೀಡಿಯೋನ ಪರ್ಮನೆಂಟಾಗಿ ನೋಡ್ತಿರೋರಾದರೆ ನೋಡ್ತೀರಾ, ನಂದು ದೇವ್ರ ಮನೇಲಿ ದೀಪ ಕಚ್ಚಿದ್ದೀನಲ್ಲ ಅಲ್ಲೇ ನೇತಾಕಿದ್ದೀನಿ ಲಕ್ಷ್ಮಿನ. ನನ್ನ ದೃಷ್ಟಿಲಿ ಏನು ಗೊತ್ತಾ ಫ್ರೆಂಡ್ಸ್, ಯಾಕೆ ಅದನ್ನು ನಾವು ಮುಚ್ಚಿ ಇಡಬೇಕು? ಡೈಲಿ ಮಾಮೂಲಿ ಪೂಜೆ ಮಾಡ್ಬೋದಲ್ಲ, ಡೈಲಿ ಪೂಜೆ ಮಾಡಿದ್ರೆ ನಮಗೆ ಒಳ್ಳೇದೇ ಅಲ್ವಾ ಅಂತ. ಇದು ಫ್ರೆಂಡ್ಸ್ ನನ್ನ ಅನಿಸಿಕೆ, ನನಗೆ ಅನಿಸಿದ್ದನ್ನು ನಾನು ಮಾಡ್ತಾಯಿದ್ದೀನಿ. ನಿಮ್ಗೆ ಹೆಂಗೆ ಅನ್ನಿಸ್ತು ಹಂಗೆ ನೀವು ಮಾಡಿ. ನಾನು ಇವಾಗ ಫ್ರೆಂಡ್ಸ್ ನನ್ನ ಲಕ್ಷ್ಮೀ ವಿಗ್ರಹನ ಹಂಗೆ ದೇವ್ರ ಮನೇಲೇ ನೇತಾಕಿದ್ದೀನಿ. ಡೈಲಿ ಹೂವು ನೀರು ಹಾಕಿ ಅದಕ್ಕೆ ಪೂಜೆ ಮಾಡ್ತೀನಿ. ಇದು ನನ್ನ ಅನಿಸಿಕೆ, ಬೇರೆಯವ್ರದ್ದು ಹೆಂಗೋ ನನಗೆ ಗೊತ್ತಿಲ್ಲ. ಇನ್ನು ನಾನೇನು ಪ್ರಿಪೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್ ಲಕ್ಷ್ಮೀ ಹಬ್ಬಕ್ಕೆ. ಇನ್ನು ಆಲ್ರೆಡಿ ಎಲ್ಲ ದೇವ್ರ ಸಾಮಾನು ಅವಾಗ ಏನೇನು ಇಡಬೇಕು ಎಲ್ಲ ಎತ್ತಿಕ್ಕಿದ್ದೀನಿ, ಬಾಳೆಕಂದು ಸಿಕ್ಸ ಸ್ಟ್ಯಾಂಡು ಅದೆಲ್ಲನೂ. ಇನ್ನು ಫ್ರೆಂಡ್ಸ್ ಹೂವು ಮಾರ್ಕೆಟಲ್ಲಿ ಮಾತಾಡ್ಸೋ ಆಗಿಲ್ಲ, ನೋಡೋಣ ಫ್ರೆಂಡ್ಸ್ 2 ದಿವಸ ಮುಂಚೆ ಹೋಗೋಣ ಅಂದ್ಕೊಂಡಿದ್ದೀನಿ ಈ ಸಲ. ಸುಮ್ಮನೆ ಹೂವಿಗೆ ಪರದಾಡಬೇಕಲ್ಲ, ಹೆಂಗೂ ನೋಡೋಣ. ಆ ಟೈಮಲ್ಲಿ ನಾನು ಯಾವ ಶಿಫ್ಟ್ ಇರ್ತೀನಿ ಅಂದರೆ ಸೆಕೆಂಡ್ ಶಿಫ್ಟು ಆಗ ಸೆಕೆಂಡ್ ಶಿಫ್ಟ್ ಇರ್ತೀನಿ ಫ್ರೆಂಡ್ಸ್. ನೋಡೋಣ, ಒಂದು ಮಾರ್ನಿಂಗ್ ಒಂದು 5 ಗಂಟೆ ಹಂಗೆ ಎದ್ದು, ಹಬ್ಬ 2 ದಿವಸ ಐತೆ. ಈಗ ಗುರುವಾರ ಹಬ್ಬ ಅಂದರೆ ಬುಧವಾರ ಬೆಳಗ್ಗೆನೇ ಹೋಗಿ ತರಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನಾಗುತ್ತೋ ಗೊತ್ತಿಲ್ಲ. ಅಷ್ಟು ಬಿಟ್ಟರೆ ಫ್ರೆಂಡ್ಸ್ ನಾನಿನ್ನೇನು ರೆಡಿ ಮಾಡ್ಕೊಂಡಿಲ್ಲ. ಇನ್ನು ಸ್ವಲ್ಪ ಕಿಚನ್ನಲ್ಲಿ ಡಬ್ಬಗಳು ಅದೆಲ್ಲ ಮಾಮೂಲಿ ವಾಶ್ ಮಾಡ್ತಾಯಿರ್ತೀನಿ. ಈಗ ಎಲ್ಲನೂ ನಾನೇನು ಅಂದ್ಕೊಂಡಿದ್ದೀನಿ, ಒಂದು 8 ಡೇಸ್ಗೆ ಸ್ಟಾರ್ಟ್ ಮಾಡಿಬಿಡೋಣ. 8 ದಿವಸ ಐತೆ ನನಗೆ ಫ್ರೆಂಡ್ಸ್. ಒಂದು ದಿನ ಬೆಡ್ರೂಮಲ್ಲಿ ಏನೇನು ಮೇಲೆಲ್ಲ ಏನು ಬೇಕು ಏನು ಬೇಡ ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ. ನನ್ನ ಮಗಳು ನಾನು ಮಾತಾಡ್ಕೊಂಡಿದ್ದೀವಿ. ಅವಳು ನಾನು ಏನಾರ ಕೆಲಸ ಮಾಡಿದರೆ ಹೆಲ್ಪ್ ಮಾಡ್ತಾಳೆ. ಅದೇ ನೋಡೋಣ ಫ್ರೆಂಡ್ಸ್, ಈ ಸೋಫಾ ಸೆಟ್ಟು ಇಷ್ಟು ದೊಡ್ಡದಾಗೈತಲ್ಲ, ನಾನು ನನ್ನ ಮಗಳು ಮಾತಾಡ್ಕೊಂಡಿದ್ದೀವಿ, ಒಂದು ಸಲ ಆ ಕಡೆ ಎಲ್ಲನೂ ಇಟ್ಟು ನೋಡೋಣ, ಚೇಂಜ್ ಮಾಡೋಣ. ಈ ಸೆಟ್ಟು ಇದೆಲ್ಲ ಆ ಕಡೆ ಇಟ್ಟು, ಫ್ರಿಜ್ಜ್ ಆ ಕಡೆ ಐತೆ, ಮತ್ತು ಶೋಕೇಶ್ ಆ ಕಡೆ ಐತೆ, ಡ್ರೆಸ್ಸಿಂಗ್ ಟೇಬಲು, ಮತ್ತು ಒಂದು ದಿವಾನ್ ಕಾಟು, ಮತ್ತು ಐರನ್ ಬಾಕ್ಸ್ಗೆ ಫ್ರೆಂಡ್ಸ್ ನಾನು ಐರನ್ ಮಾಡೋಕ್ಕೆ ಟೇಬಲ್ನೇ ಸೆಟ್ ಮಾಡಿಬಿಟ್ಟಿದ್ದೀನಿ. ನಾವೆಲ್ಲೂ ಐರನ್ ಮಾಡೋಲ್ಲ, ಅದಕ್ಕೆ ಅಂತಲೇ ಒಂದು ಟೇಬಲ್ ತಂದು ಪೂರ್ತಿ ಸೆಟ್ ಮಾಡಿ ಇಟ್ಟಿದ್ದೀನಿ. ಅದರಲ್ಲೇ ನಾವು ಐರನ್ ಮಾಡ್ಕೊಳ್ಳೋದು, ಯಾವುದು ಅದು ಆ ಕಡೆ ಈ ಕಡೆ ಹೋಗಲ್ಲ. ಆ ಥರನೇ ಇರಬೇಕಲ್ಲ ಫ್ರೆಂಡ್ಸ್. ನಮಗೆ ಡೈಲಿ ಐರನ್ ಬೇಕೇ ಬೇಕು, ಎಲ್ಲ ಕೆಲಸ ಮಾಡೋರು ಎಲ್ರಿಗೂ ಐರನ್ ಬೇಕೇ ಬೇಕು. ಆ ಕಡೆಯಿಂದ ಯಾವುದೋ ನಿಂತ್ಕೊಂಡು ಐರನ್ ಮಾಡೋದು, ದೊಡ್ಡ ಟೇಬಲ್ನೇ ನಾನು ತಂದು ಸೆಟ್ ಮಾಡಿ ಇಟ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದರಲ್ಲೇ ನಾನು ಐರನ್ ಮಾಡೋದು. ಹಂಗಾಗಿ ಫ್ರೆಂಡ್ಸ್ ಇನ್ನೂ ಲಕ್ಷ್ಮಿ ಹಬ್ಬಕ್ಕೆ ನಾನೇನು ತಯಾರು ಮಾಡ್ಕೊಂಡಿಲ್ಲ, ಇಷ್ಟೇ ಇರೋದು. ನೋಡೋಣ ಹೆಂಗಾಗುತ್ತೆ. ಇನ್ನು ಸ್ಕ್ರೀನೆಲ್ಲ ವಾಶ್ ಮಾಡಬೇಕು. ಒಂದು ಸೆಟ್ ಸ್ಕ್ರೀನ್ ಎತ್ತಿಕ್ಕಿದ್ದೀವಿ. ನನ್ನ ಮಗಳು ಮಮ್ಮಿ ಸ್ವಲ್ಪ ದಿನ ಐತೆ ನನಗೆ ನಾವು ಸ್ಕ್ರೀನೆಲ್ಲ ವಾಶ್ ಮಾಡಿಬಿಡೋಣ ಅಂದವಳೆ. ನೋಡೋಣ ಹೆಂಗಾಗುತ್ತೆ, ಹಂಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಆಮೇಲೆ ಫ್ರೆಂಡ್ಸ್ ನೋಡಿದಿರ, ಇನ್ನು ಸೀರೆ ಸೇಲಂತೂ ನೋಡಬಾರ್ದು. ಬರೀ ಯೂಟ್ಯೂಬಲ್ಲೆಲ್ಲ ಬರೀ ಇದೇ ಆಗಿದೆ. ಅಲ್ಲಿ ಸೀರೆ ಕಮ್ಮಿಗೆ, ಇಲ್ಲಿ ಹೋಲ್ಸೇಲು ಅಂತ ಹಾಕ್ತಾಯಿದ್ದಾರೆ. ನೋಡೋಣ ಫ್ರೆಂಡ್ಸ್, ನಾನಿನ್ನೂ ಸೀರೆ ತರೋಕ್ಕೋಗಿಲ್ಲ, ತಂದರೆ ನಿಮಗೆ ತೋರಿಸ್ತೀನಿ. ನಾನೊಂದು 4-5 ಸಾವಿರದೊಳಗೆ ತರ್ತೀನಿ, ರೇಷ್ಮೆ ಸೀರೆನೇ ತರಬೇಕು ಅಂದ್ಕೊಂಡಿದ್ದೀನಿ ಈ ಸಲ. ನೋಡೋಣ ಆ ದೇವರು ಇದು ಹೆಂಗಿದೆ ಅಂತ ತೋರಿಸ್ತೀನಿ ನಿಮಗೆ, ನಾನು ಯಾವ ಥರ ಸೀರೆ ತರಬೇಕು ಅಂತ. ನಾನು ಇಲ್ಲದೇ ಇರೋ ಕಲರೇ ತರಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ತಂದಾಗ ನಿಮಗೆ ತೋರಿಸ್ತೀನಿ. ಇನ್ನು ಬೆಳಗ್ಗೆನೇ ಫ್ರೆಂಡ್ಸ್ ನಮ್ಮ ಮನೇಲಿ ಇವತ್ತು ನಾನು ಗೋಧಿ ನುಚ್ಚು ಯಾವಾಗಲೂ ತರ್ತೀನಿ, ಮಿನಿ ಲಾಗಲ್ಲಿ ಹಾಕಿದ್ದೀನಿ ನೋಡಿ. ಅದನ್ನು ನಾನು ತರಕಾರಿ ಬೀನ್ಸ್ ತಂದಿದ್ಲು ನನ್ನ ಮಗಳು, ಬೀನ್ಸು ಮತ್ತು ಟೊಮೊಟೊ, ಅದಕ್ಕೆ ಇನ್ನೇನು ತರಕಾರಿ ಹಾಕಿದ್ದೀನಿ, ಸ್ವಲ್ಪ ತೊಂಡೆಕಾಯಿ ಇತ್ತು ಅದನ್ನು ಹಾಕಿ ಬೆಳಗ್ಗೆನೇ ಅದು ಕುಕ್ಕರಲ್ಲಿ ಕೂಗ್ಸಿದ್ರೆ ಫ್ರೆಂಡ್ಸ್ ಚೆನ್ನಾಗಿ ಬೇಯುತ್ತೆ. ನಾವು ಹಂಗೆ ಬೇಯಿಸೋದ್ಕಿಂತ ಕುಕ್ಕರಲ್ಲೇ ಜಾಸ್ತಿ ನಾನು ಕೂಗ್ಸೋದು ಫ್ರೆಂಡ್ಸ್, ನಮಗೆ ಟೈಮ್ ಇರಲ್ವಲ್ಲ. ಹಂಗಾಗಿ ಅದು ಉಪ್ಪಿಟ್ಟು ಮಾಡಿ ಇನ್ನು ನಾವು ಒಂದು ಉಪ್ಸಾರು ಮಾಡ್ತೀವಿ. ಹೋಗಿದ್ದೆ ಅಂಗಡಿಗೆ, ಎಲೆ ಕುಯ್ಕೊಬರ್ಬೇಕಿತ್ತು ಮಾವಿನ ಎಲೆನ ಕಳ್ಸೋಕ್ಕೆ, ನೆನ್ನೆ ಇಟ್ಟಿರಲಿಲ್ಲ. ಹಂಗಾಗಿ ಫ್ರೆಂಡ್ಸ್ ಹೀರೆಕಾಯಿ ಮತ್ತು ಅವರೆಕಾಯಿ ತಂದಿದ್ದೆ. 60, 70, 80 ರೂಪಾಯಿ, 70 ರೂಪಾಯಿಗೆ ಕೊಡ್ತೀನಿ ಅಂದರು, ತಂದಿದ್ದೆ ಅರ್ಧ ಕೆ ಜಿನ. ಅದ್ರದ್ದು ಉಪ್ಸಾರು ಮಾಡ್ತೀವಿ. ಹೆಂಗೆಂದರೆ ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಜೀರಿಗೆ, ಅದನ್ನು ಎಣ್ಣೆಲಿ ಹುರ್ಕೊಳ್ಳೋದು. ಅದು ನನ್ನ ಮಗಳಿಗೆ ತುಂಬ ಇಷ್ಟ ಆ ಸಾಂಬಾರು. ಇವತ್ತು ಆ ಸಾಂಬಾರು ಮಾಡಿ ಹೀರೆಕಾಯಿ ಅವರೆಕಾಳು ತೊಂಡೆಕಾಯಿ ಸಾರು ಕಾಳು ಮಾಡಿ. ಇನ್ನು ಫ್ರೆಂಡ್ಸ್ ಇನ್ನೊಂದು ವಿಷಯ ನಿಮ್ಗೆ ಹೇಳೋದಂತೆ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು, ನೀವು ನಾನು ಎಷ್ಟೋ ವಿಡಿಯೋ ಹಾಕಿದ್ದೀನಿ, ಆದರೆ ಅವರು ಇಲ್ಲ ನೀವು ಅದನ್ನೇ ಒಂದು ವೀಡಿಯೋ ಮಾಡಿ ಹಾಕಬೇಕು, ವೀಡಿಯೋ ಮಾಡಿ ಹಾಕಿ ಕೇಳ್ತಾಯಿದ್ರು. ಮೊನ್ನೆ ನಿನ್ನೆ ಎಲ್ಲ ಮಾಡೇ ಇಲ್ಲ, ನೀವು ವೀಡಿಯೋ ಹಾಕೇ ಇಲ್ಲ ಅಂದರೆ. ಅದಕ್ಕೋಸ್ಕರ ಫ್ರೆಂಡ್ಸ್ ನಾನಿವತ್ತು ಅವ್ರಿಗೆ ಅಂತಲೇ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ ನೋಡಿ. ಮುದ್ದೆ ಯಾವ ರೀತಿ ಎಷ್ಟು ಅಳತೆ ಒಂದು ಏನಿಲ್ಲ ಫ್ರೆಂಡ್ಸ್, ಈಗ ನಿಮ್ಗೆ ಒಂದು ಮುದ್ದೆ ಬೇಕು ಒಂದು ಕಪ್ಪು, ಎರಡು ಮುದ್ದೆ ಬೇಕು 2 ಕಪ್ಪು, ಒಂದು ಸಲ ಎರಡು ಸಲ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ.
ಅದಕ್ಕೋಸ್ಕರ ಫ್ರೆಂಡ್ಸ್ ಇವತ್ತು ಅವ್ರಿಗೋಸ್ಕರನೇ ಒಂದು ವೀಡಿಯೋ ಮಾಡಾಕಿದ್ದೀನಿ. ಯಾಕಂದರೆ ಅವರು ಕೆಲಸದಲ್ಲಿದ್ದಾರೆ, ಆದ್ರೂ ಅವರು ನನ್ನ ರಿಕ್ವೆಸ್ಟ್ ಮಾಡಿ ಹಾಕಿ ವೀಡಿಯೋ, ಹಾಕಿ ವೀಡಿಯೋ. ನಾನು ಅವ್ರಿಗೆ ಮುದ್ದೆನೇ ತಂದು ಕೊಡ್ತೀನಿ ಅಂದೆ. ಇಲ್ಲ ಇಲ್ಲ ವೀಡಿಯೋ ಮಾಡಾಕಿ ಅಂತ ಹೇಳಿದ್ರು. ಹಂಗಾಗಿ ಇವತ್ತು ಅವ್ರಿಗೋಸ್ಕರ ಫ್ರೆಂಡ್ಸ್ ನೋಡಿ ನಮ್ಗೆ ಎಷ್ಟು ಖುಷಿ ಆಗುತ್ತೆ ಅಲ್ಲ, ಅವರು ಇಂಥದ್ದು ಬೇಕು ಅಂತ ಕೇಳಿದಾಗ ನಮ್ಗೆ ಇನ್ನೂ ವೀಡಿಯೋ ಮಾಡಬೇಕು ಅಂತ ಅನಿಸುತ್ತೆ. ಹಂಗಾಗಿ ಫ್ರೆಂಡ್ಸ್ ನಾನು ಮುದ್ದೆದು ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, ಯೂಟ್ಯೂಬಲ್ಲಿ ಲಾಂಗ್ ವೀಡಿಯೋದಲ್ಲಿ ಒಂದು 10 ನಿಮಿಷದ್ದು ಹಾಕಿದ್ದೀನಿ, ಜಾಸ್ತಿ ಏನು ಹಾಕಿಲ್ಲ. ಇವತ್ತು ಅದೊಂದು ಮಾಡಿದೆ. ಇನ್ನು ಫ್ರೆಂಡ್ಸ್ ಮಾರ್ನಿಂಗೆ ಬಟ್ಟೆ ಎಲ್ಲ ವಾಶ್ ಮಾಡಿ, ಈಗ ನಂಗೆ ಸ್ವಲ್ಪ ಕೈ ನೋವು ಕಮ್ಮಿ ಇತ್ತು, ಬಟ್ಟೆ ವಾಶ್ ಮಾಡಾಯಿತು ಫ್ರೆಂಡ್ಸ್. ನಮ್ಮನೇಲಿ 10:30 ಅಷ್ಟರಲ್ಲಿ ಇವತ್ತು ಅನ್ನ ಸಾರು ಮುದ್ದೆ, ಒಂದೇ ಒಂದು ಮುದ್ದೆ. ಅದಕ್ಕೆ ನನ್ನ ಮಗಳು ಇಷ್ಟು ಬೇಗ ಯಾಕೆ ಮುದ್ದೆ ಮಾಡ್ತಾಯಿದ್ದೀಯ ಅಂದರೆ, ಇಲ್ಲ ಸ್ವಲ್ಪ ವೀಡಿಯೋ ಮಾಡೋಕ್ಕೆ ಬೇಕು ಅಂತ ಹೇಳಿ ಒಂದೇ ಒಂದು ಮುದ್ದೆ ಮಾಡಿದ್ದೀನಿ. ಇನ್ನು ಫ್ರೆಂಡ್ಸ್ ನಮ್ಮ ಮನೇಲಿ ಎಲ್ಲ ಕೆಲಸ ಮುಗಿದೆ. ನಾನಿನ್ನು ಸಾಯಂಕಾಲ ಬಂದು ಮಲ್ಕೊಳ್ಳೋದಷ್ಟೇ ಫ್ರೆಂಡ್ಸ್. ಅಡುಗೆ ಏನು ಬೇಕು ನನ್ನ ಮಗಳೇ ಮಾಡ್ಕೊ. ಈಗ ರೈಸ್ ಮಾಡಿಟ್ಟಿದ್ದೀನಿ, ಮುದ್ದೆ ಮಾಡಿದ್ದೀನಿ, ಸಾಂಬಾರು ಮಾಡಿದ್ದೀನಿ. ಇನ್ನು ಉಪ್ಪಿಟ್ಟು ಫ್ರೆಂಡ್ಸ್ ಬೆಳಗ್ಗೆನೇ ಎಲ್ಲ ತಿಂದಿದ್ದೀವಿ. ನಾನೊಂದು ಜ್ಯೂಸ್ ಮಾಡ್ಕೊಂಡು ಕುಡ್ತೀನಿ. ನಮ್ಮ ಮಜ್ಜಿಗೆಗೆ ಬರುವಾಗ ಮೊಸರು ತರಬೇಕು, ಬೆಳಗ್ಗೆನೇ ಇಲ್ಲಿ ಹೋಗಿ ತರೋಣ ಅಂದ್ಕೊಂಡೆ. ಮತ್ತು ಹೂವು ಇದು ಎಲೆ ಕುಯ್ಕೊಬರಕ್ಕೆ ಹೋದಾಗ ಕೇಳಿದೆ, ಖಾಲಿ ಆಯಿತು ಅಂದರೆ ಈಗ ಬರುವಾಗ ನಾನು ಸಾಯಂಕಾಲ ಮೊಸರು ತಗೊಂಡು ಬರ್ತೀನಿ. ಇಲ್ಲ ಆ ಥರ ಅರ್ಜೆಂಟ್ ಇದ್ದರೆ ನನ್ನ ಮಗಳ ತತ್ತಲೆ ಇನ್ನೂ ಸ್ವಲ್ಪ ಫ್ರಿಜ್ಜಲ್ಲಿದೆ. ಡೈಲಿ ಇಷ್ಟು ಕೆಲಸನ ನಾವು ಮಾಡಲೇಬೇಕು ಫ್ರೆಂಡ್ಸ್. ಕೆಲ್ಸಕ್ಕೆ ಹೋಗೋದು ಒಂದು, ಒಂದೊಂದು ಸಲ ನನಗನ್ಸುತ್ತೆ ಒಂದು 4 ದಿವಸ ಸುಮ್ಮನೆ ಅಡುಗೆ ಮಾಡ್ಕೊಂಡು ಊಟ ಮಾಡೋದು ಮಲ್ಕೊಳ್ಳೋದು, ಊಟ ಮಾಡೋದು ಮಲ್ಕೊಳ್ಳೋದು ಮಾಡಬೇಕು ಅಂತ ಒಂದು ಮನ್ಸಲ್ಲಿ ಅನಿಸುತ್ತೆ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ಮನಸ್ಸು ಏನು ಅನ್ನಿಸುತ್ತೆ ಗೊತ್ತಾ, ಅಯ್ಯೋ ಸೋಂಬೇರಿ ಆಗಬಾರ್ದು ಮನುಷ್ಯ. ಈಗ ಮಲ್ಕತ್ತಿದ್ರೆ ಮಲ್ಕೊಳ್ಳೇಬೇಕು ಅನಿಸುತ್ತೆ, ಕೆಲಸ ಮಾಡ್ತಿದ್ರೆ ಕೆಲಸ ಮಾಡಬೇಕು ಅನಿಸುತ್ತೆ. ಇದೇ ಅಲ್ವಾ ಮನುಷ್ಯನ ಜೀವನ. ಹಾಗಾಗಿ ಫ್ರೆಂಡ್ಸ್ ನನಗೆ ಒಂದು ದಿನವೂ ಬಿಡದಿ ಇಲ್ಲದೆ ವೀಡಿಯೋ ಮಾಡಬೇಕು ಅನ್ಕೋತೀನಿ. ಆದರೆ ಮಿನಿಲಾಗಿ ಚಿಕ್ಕ ಚಿಕ್ಕದು ನಂದು ಏನಾದರೂ ಹಾಕ್ತಾಯಿರ್ತೀನಿ, ವೀಡಿಯೋ ಹಾಕ್ತೆ ಅಂತ ಏನೂ ಇರಲಿಲ್ಲ. ನೋಡೋಣ ಫ್ರೆಂಡ್ಸ್, ಈ ತಿಂಗಳು ಎಂಡ್ ತನಕ ನಂದು ವಾಚ್ ಅವರ್ಸ್ ಎಷ್ಟಾಗುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಆ ದೇವ್ರು ಏನು ಮಾಡ್ತಾನೋ ಗೊತ್ತಿಲ್ಲ. ಆಲ್ರೆಡಿ ವಾಚ್ ಇದು ಸಬ್ಸ್ಕ್ರೈಬರ್ ಅಂತೂ 1700 ಆಗೋದ್ರು, ವ್ಯೂವರ್ಸು 7,25,000 ಆಗೋದ್ರು. ಈಗ ಮೇಯ್ನ್ ನಂಗೆ ಬೇಕಾಗಿರೋದು ವಾಚ್ ಅವರ್ಸ್. ಹಂಗಾಗಿ ಡೈಲಿ ಒಂದು ಎರಡೆರಡು ವೀಡಿಯೋನಾದರೂ ಹಾಕಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಂಗಾಗಿ ನನ್ನ ಇವತ್ತಿನ ರೋಟೀನು ಈ ಥರ ಇತ್ತು. ಇನ್ನು ಮಾಮ ಈಗ ಫಿಶ್ ನೋಡಿ, ಫಿಶ್ಗೆ ಫುಡ್ಡೇ ಹಾಕಿಲ್ಲ ಇವತ್ತು, ಇವಾಗ ಹಾಕಬೇಕು. ಪೂಜೆ ಎಲ್ಲ ಆಗೋಯ್ತು ಫ್ರೆಂಡ್ಸ್. ಪೂಜೆ ಹೂವು ಸ್ವಲ್ಪ ಖಾಲಿ ಆಗೈತೆ. ಇನ್ನು ಇವತ್ತು ನಾನು ಅಲ್ಲಿ ಕೆಲಸ ಮಾಡ್ತಲೇ ಹೂ ತರೋದು. ನಮಗೆ ಒಬ್ಬರು ಅಲ್ಲಿ ಎನಿ ಟೈಮ್ ನಾನು ಅಲ್ಲೇ ಹೂ ತರೋದು, ಅವ್ರ ಹತ್ರ ಎಲ್ಲ ಇವತ್ತು ಹೂ ತರಿಸ್ಕೊತೀನಿ. ಹಂಗಾಗಿ ಇನ್ನು ಮೇಲೆ ಗಿಡಗಳಿಗೆ ನೀರು ಹಾಕ್ತೆ. ಮೇಲೆ ಏನೂ ಹೂವು ಬಿಟ್ಟಿಲ್ಲ ಫ್ರೆಂಡ್ಸ್. ಬದನೆಕಾಯಿ ಮಾತ್ರ ಚಿಕ್ಕ ಚಿಕ್ಕದು ಚಿಕ್ಕ ಚಿಕ್ಕದಾಗಿದೆ, ಅದನ್ನು ಮೇಲೆ ಅದಾದಾಗ ನಿಮಗೆ ತೋರಿಸ್ತೀನಿ. ಇಷ್ಟ ಆಯಿತು ಫ್ರೆಂಡ್ಸ್. ಯಾವುದೊಂದಕ್ಕೂ ಫ್ರೆಂಡ್ಸ್ ಮೇಯ್ನ್ ನಮಗೆ ಮುಖ್ಯ ಎಲ್ತ್ ಚೆನ್ನಾಗಿರ್ಬೇಕಲ್ಲ. ನೀವು ಅಷ್ಟೇ ಎಲ್ತ್ನ ಚೆನ್ನಾಗಿ ನೋಡ್ಕೊಳ್ಳಿ. ಸದ್ಯಕ್ಕೆ ನಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಯಾಕೆಂದರೆ ಇದು ಕೈ ಏನೋ ಫ್ರೆಂಡ್ಸ್, ನಾನು ನೀವೇ ನೋಡ್ತೀರಾ, ನಾನು ಪ್ಯೂರ್ ವೆಜ್ಜು, ತರಕಾರಿ ತಿಂತೀನಿ, ಜ್ಯೂಸ್ ಕುಡಿತೀನಿ, ಎಲ್ಲ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಒಂಥರ ಹಿಡ್ದಂಗೆ ಆಗುತ್ತೆ. ಅದರಲ್ಲೂ ಎರಡು ಬೆರಳು ನನಗೆ ಊತ ಬಂದೈತೆ ಕರೋನಾ ಎರಡನೇ ಟೈಮು ವ್ಯಾಕ್ಸಿನೇಷನ್ ಕೊಟ್ಟಾಗ. ಎಲ್ಲ ಕಡೆ ತೋರಿಸ್ತೀನಿ ಫ್ರೆಂಡ್ಸ್, ಏನೂ ಇಲ್ಲ ಅಂತಾರೆ. ಏನೋ ಬಿಡಿ, ಮನುಷ್ಯನ ಜೀವನ ಹಿಂಗೆ ಇರುತ್ತೆ. ಇಷ್ಟು ನನ್ನ ರೋಟೀನ್ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.